ನಮಸ್ಕಾರ ಪ್ರಿಯ ವೀಕ್ಷಕರೇ, ತಮಗೆಲ್ಲರಿಗೂ ದಿನಮಂಗಳ ದರ್ಶನಕ್ಕೆ ಸ್ವಾಗತ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಇಂದು ಹುಟ್ಟುಹಬ್ಬವನ್ನು ಮತ್ತು ವಿವಾಹ ವಾರ್ಷಿಕೋತ್ಸವವನ್ನು ಸೆಲೆಬ್ರೇಟ್ ಮಾಡ್ತಿರೋ ಎಲ್ಲರಿಗೂ ಭಗವಂತ ಆಯುಷ್ಯ, ಆರೋಗ್ಯ ಮತ್ತು ಅಷ್ಟೈಶ್ವರ್ಯವನ್ನ ಕರುಣಿಸ್ಲಿ ಅಂತ ದೇವರಲ್ಲಿ ನಾನು ಪ್ರಾರ್ಥಿಸ್ತೇನೆ. ಇಂದಿನ ದಿನದಲ್ಲಿ ಯಾರೆಲ್ಲ ತಮ್ಮ ಬರ್ತ್ಡೇನ ಸೆಲೆಬ್ರೇಟ್ ಮಾಡ್ತಿದ್ದೀರೋ ನೀವೆಲ್ಲ ನಿಮ್ಮ ಬರ್ತ್ ಡೀಟೇಲ್ಸ್ ಅನ್ನು ನಮ್ಮ ಕಮೆಂಟ್ ಸೆಕ್ಷನ್ ಅಲ್ಲಿ ಅಪ್ಡೇಟ್ ಮಾಡಿ. ಅಪ್ಡೇಟ್ ಮಾಡಿದವರಲ್ಲಿ ಯಾರನ್ನಾದರೂ ಒಬ್ಬರನ್ನು ಆಯ್ಕೆ ಮಾಡಿ ಅವರಿಗೆ ಅವರ ಸಮಸ್ಯೆ ಅಥವಾ ಪ್ರಶ್ನೆ ಏನೇ ಇದ್ದರೂ ಅದಕ್ಕೆ ನಮ್ಮ ಆ್ಯಪ್ನಲ್ಲಿನ ಪಂಡಿತರು ನಿಮಗೆ ಫ್ರೀಯಾಗಿ ಪ್ರಿಡಿಕ್ಷನ್ ಅನ್ನ ಮಾಡ್ತಾರೆ. ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತೆ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ನಮ್ಮ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಶನ್ ಬರುತ್ತೆ. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ನಮ್ಮ ಪೇಜ್ನಲ್ಲಿ ಇನ್ಫಾರ್ಮೇಟಿವ್ ವಿಡಿಯೋಸ್ ಕೂಡ ಲಭ್ಯವಿದೆ. ಹಾಗಾಗಿ ನಮ್ಮ ಪೇಜನ್ನು ಫಾಲೋ ಮಾಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ, ಇಂದಿನ ಪಂಚಾಂಗವನ್ನ ನೋಡೋಣ ಬನ್ನಿ. ಹದಿನೈದು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದು ಬುಧವಾರ. ಸೂರ್ಯೋದಯವು ಬೆಳಗ್ಗೆ ಆರು ಹತ್ತೊಂಬತ್ತಕ್ಕೆ ಶುರುವಾಗಿ ಸೂರ್ಯಾಸ್ತವು ಸಂಜೆ ಐದು ಐವತ್ತೈದಕ್ಕೆ ಮುಗಿಯುತ್ತದೆ. ಸೂರ್ಯನು ಕನ್ಯಾ ರಾಶಿಯಲ್ಲಿ ಚಲಿಸುತ್ತಿದ್ದು ಚಂದ್ರನು ಸಿಂಹ ರಾಶಿಯಲ್ಲಿ ಸಂಚರಿಸುತ್ತಿದ್ದಾರೆ. ರಾಹುಕಾಲ ಮಧ್ಯಾಹ್ನ ಹನ್ನೆರಡು ಹದಿನಾಲ್ಕರಿಂದ ಒಂದು ನಲವತ್ಮೂರರವರೆಗೆ, ಯಮಗಂಡ ಕಾಲ ಬೆಳಗ್ಗೆ ಏಳು ನಲವತ್ತೇಳರಿಂದ ಒಂಬತ್ತು ಹದಿನಾರರವರೆಗೆ, ಗುಳಿಕ ಕಾಲ ಬೆಳಗ್ಗೆ ಹತ್ತು ನಲವತ್ತೈದರಿಂದ ಹನ್ನೆರಡು ಹದಿನಾಲ್ಕರವರೆಗೆ ಇರುತ್ತದೆ. ಅಭಿಜಿತ್ ಮುಹೂರ್ತವು ಮಧ್ಯಾಹ್ನ ಹನ್ನೆರಡು ಒಂದರಿಂದ ಹನ್ನೆರಡು ನಲವತ್ತೆಂಟರವರೆಗೆ ಇರುತ್ತದೆ. ಈ ಒಂದು ಸಮಯದಲ್ಲಿ ನೀವು ನಿಮ್ಮ ಯಾವುದೇ ಕೆಲಸಗಳನ್ನ ಕೂಡ ನೀವು ಮಾಡೋದ್ರಿಂದ ನಿಮಗೆ ಉತ್ತಮವಾದಂತಹ ಫಲಿತಾಂಶವನ್ನ ನೀವು ಎದುರು ನೋಡಬಹುದು. ಹಾಗೆಯೇ ಇಂದಿನ ದಿನದಲ್ಲಿ ನೀವು ಗಣಪತಿಯ ಪೂಜೆಯನ್ನ ಮಾಡೋದು ಮತ್ತೆ ಹಸ್ ಹೂವುಗಳನ್ನ ಹಣ್ಣನ್ನ ನೀವು ದೇವರಿಗೆ ಅರ್ಪಣೆ ಮಾಡೋದ್ರಿಂದ ನಿಮಗೆ ಯಶಸ್ಸನ್ನ ನೀವು ಖಂಡಿತವಾಗಿ ನೋಡ್ಬೋದಾಗಿರತ್ತೆ. ಇಂದಿನ ರಾಶಿ ಫಲಗಳನ್ನ ನೋಡೋಣ. ಮೇಷರಾಶಿಯವರಿಗೆ ಇವತ್ತಿನ ದಿನದಲ್ಲಿ ನಿಮ್ಮ ಕೆಲಸ ಕಾರ್ಯಗಳಾಗಲಿ ಅಥವಾ ನಿಮ್ಮ ಆರೋಗ್ಯ ವಿಚಾರದಲ್ಲಿ ಆಗಲಿ ನೀವು ತುಂಬಾನೇ ಉತ್ಸಾಹಭರಿತರಾಗಿರ್ತೀರಿ. ಹಾಗೆ ಇವತ್ತಿನ ದಿನದಲ್ಲಿ ನೀವು ಯಾವುದಾದ್ರೂ ಒಂದು ಕೆಲಸವನ್ನ ಮಾಡ್ಲಿಕ್ಕೆ ದೃಢ ನಿರ್ಧಾರವನ್ನ ಕೂಡ ನೀವು ಇವತ್ತು ತೆಗೆದುಕೊಳ್ಳುವಂತಹ ಒಳ್ಳೆಯ ದಿನವಾಗಿದೆ. ಆರೋಗ್ಯ ವಿಚಾರದಲ್ಲಿ ನೋಡೋದಾದ್ರೆ ನಿಮಗೆ ದೈಹಿಕವಾಗಿ ಅತಿಯಾಗಿ ಕೆಲಸ ಮಾಡಿ ನೀವು ತುಂಬಾನೇ ಆ ಆಯಾಸವನ್ನ ತಂದ್ಕೊಂಡಿರ್ತೀರಿ. ಹಾಗಾಗಿ ನೀವು ವಿಶ್ರಾಂತಿಯನ್ನ ತೆಗೆದುಕೊಳ್ಬೇಕಾಗತ್ತೆ. ನೀವು ನಿಮ್ಮ ಪ್ರೀತಿ ಪಾತ್ರರೊಂದಿಗೆ, ಕುಟುಂಬದವರೊಂದಿಗೆ ತುಂಬಾನೇ ಆ ತಾಳ್ಮೆಯಿಂದ ಇರ್ಬೇಕಾಗತ್ತೆ. ಯಾಕೆಂದ್ರೆ ನೀವು ಅವ್ರ ಜೊತೆ ನೀವು ಮಾತಾಡುವಾಗ ಅಥವಾ ಏನೋ ಒಂದು ಹೇಳುವಾಗ ದುಡುಕಿಯೋ ಅಥವಾ ತಾಳ್ಮೆ ಕೆಟ್ಟು ನೀವು ಆ.
ಮಾತಾಡಿರೋ ಮಾತುಗಳು ಜಗಳಗಳಿಗೆ ಕಾರಣವಾಗಬಹುದು. ಹಾಗೆಯೇ ನಿಮ್ಮ ನಿಮ್ಮ ಮಧ್ಯೆ ಭಿನ್ನಾಭಿಪ್ರಾಯಗಳು ಉದ್ಭವಿಸುವಂತಹ ಸಾಧ್ಯತೆ ಇದೆ. ಹಣಕಾಸಿನ ವಿಚಾರದಲ್ಲಿ ನೋಡೋದಾದ್ರೆ ನಿಮಗೆ ಹಣಕಾಸಿನ ಲಾಭಗಳು ಬರುವ ಸಾಧ್ಯತೆ ಇದೆ. ಆದರೆ ಅಪಾಯಕಾರಿಯಾದಂತಹ ಹೂಡಿಕೆಯ ಕ್ರಮಗಳನ್ನ ನೀವು ತಪ್ಪಿಸಬೇಕಾಗತ್ತೆ. ಪ್ರಯಾಣ ಮಾಡೋದಾದ್ರೆ ಸಣ್ಣ ಪ್ರಯಾಣಗಳು ಅಥವಾ ಕೆಲಸಕ್ಕಾಗಿ ನೀವು ಪ್ರಯಾಣ ಮಾಡೋದಾದ್ರೆ ತುಂಬಾನೇ ಆ ಅನುಕೂಲಕರವಾಗಿರುತ್ತದೆ. ಮೇಷರಾಶಿಯವರಿಗೆ ಗುರು ಮತ್ತು ಸೂರ್ಯ ಮತ್ತೆ ಮಂಗಳ ಈ ಮೂರು ಗ್ರಹಗಳ ಬೆಂಬಲಿತ ಗ್ರಹಗಳಾಗಿದ್ದಾರೆ. ಅದೃಷ್ಟ ಸಂಖ್ಯೆ ಒಂದು ಮತ್ತು ಒಂಬತ್ತು. ಅದೃಷ್ಟ ಬಣ್ಣ ಕೆಂಪು ಕೇಸರಿ. ಉತ್ತಮ ಸಮಯ ಬೆಳಿಗ್ಗೆಯಿಂದ ಮಧ್ಯಾಹ್ನದ ಆರಂಭದವರೆಗೆ. ಉತ್ತಮ ದಿಕ್ಕು ದಕ್ಷಿಣ ಮತ್ತು ಪೂರ್ವ. ಮೇಷರಾಶಿಯವರು ಹನುಮಂತ ಅಥವಾ ಶಿವನನ್ನು ನೀವು ಪ್ರಾರ್ಥನೆ ಮಾಡಬೇಕು. ಹಾಗೆಯೇ ದುರ್ಗಾದೇವಿಯನ್ನು ಕೂಡ ನೀವು ಪ್ರಾರ್ಥಿಸಬಹುದು. ಓಂ ಹನುಮತೇ ನಮಃ ಅಥವಾ ಓಂ ನಮಃ ಶಿವಾಯ ಈ ಮಂತ್ರಗಳನ್ನ ನೀವು ಹೇಳ್ಕೊಳ್ಳೋದ್ರಿಂದ ನಿಮ್ಮ ದಿನದಲ್ಲಿರುವ ಎಲ್ಲ ಅಡೆತಡೆಗಳು ಕೂಡ ದೂರವಾಗುತ್ತದೆ. ವೃಷಭ ರಾಶಿಯವರಿಗೆ ಇವತ್ತಿನ ದಿನದಲ್ಲಿ ನೀವು ಆ, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಅಥವಾ ನಿಮ್ಮ ಒಂದು ಆ, ಯಾವ ಕೆಲಸ ಮಾಡ್ತಿರೋದ್ರಲ್ಲಿ ನೀವು ಪ್ರಗತಿಯನ್ನ ಕಾಣ್ಲಿಕ್ಕೆ ಸಾಧ್ಯವಿರುವಂತಹ ದಿನವಾಗಿದೆ. ಆರೋಗ್ಯ ವಿಚಾರದಲ್ಲಿ ನೀವು ಚೆನ್ನಾಗಿ ಆ, ಊಟ ತಿಂದು ನಿಮ್ಮ ಒಂದು ಆರೋಗ್ಯವನ್ನ ನೀವು ಕಾಪಾಡ್ಕೊಳ್ಬೇಕಾಗತ್ತೆ. ಕೆಲಸದ ಒಂದು ಒತ್ತಡದಿಂದಾಗಿ ನೀವು ನಿಮ್ಮ ಆರೋಗ್ಯವನ್ನ ಕಡೆಗಣಿಸಿರೋ ಕಡೆಗಣಿಸಿರ್ತೀರಿ. ಹಾಗಾಗಿ ನಿಮಗೋಸ್ಕರ ನೀವು ಆ, ಸರಿಯಾದ ಸಮಯಕ್ಕೆ ಊಟ ಮಾಡೋದಿರ್ಲಿ ಅಥವಾ ವ್ಯಾಯಾಮ ಮಾಡೋದು, ವಿಶ್ರಾಂತಿಯನ್ನ ಪಡೆಯೋದು ತುಂಬಾನೇ ಉತ್ತಮವಾಗಿದೆ. ಇವತ್ತಿನ ದಿನದಲ್ಲಿ ನೀವು ನಿಮ್ಮ ಪ್ರೀತಿ ಪಾತ್ರರನ್ನು ನಿಮ್ಮ ಪ್ರೀತಿಯನ್ನ ವ್ಯಕ್ತಪಡಿಸ್ಲಿಕ್ಕೆ ಇವತ್ತು ತುಂಬಾನೇ ಉತ್ತಮವಾದಂತಹ ದಿನವಾಗಿದೆ. ಹಣಕಾಸಿನ ವಿಚಾರದಲ್ಲಿ ನೋಡೋದಾದ್ರೆ ನೀವು ಹೂಡಿಕೆ ಮಾಡ್ಲಿಕ್ಕೆ ಇವತ್ತಿನ ದಿನ ಉತ್ತಮವಾಗಿದೆ. ಪ್ರಯಾಣ ಮಾಡೋದಾದ್ರೆ ಸಣ್ಣ ಪ್ರಯಾಣಗಳು ಅನುಕೂಲಕರವಾಗಿದೆ. ವೃಷಭ ರಾಶಿಯವರಿಗೆ ಬುಧ ಮತ್ತು ಗುರು ಗ್ರಹಗಳು, ಶುಕ್ರ ಮೂರು ಗ್ರಹಗಳು ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಸಂಖ್ಯೆ ಎರಡು ಆರು ಎಂಟು. ಅದೃಷ್ಟ ಬಣ್ಣ ಹಸಿರು ಮತ್ತು ನೀಲಿ ಬಣ್ಣ. ಉತ್ತಮ ಸಮಯ ಬೆಳಗಿನ ಜಾವದಿಂದ ಮಧ್ಯಾಹ್ನದ ಆರಂಭದವರೆಗೆ. ಉತ್ತಮ ದಿಕ್ಕು ಉತ್ತರ ಮತ್ತು ಪೂರ್ವ. ವೃಷಭ ರಾಶಿಯವರು ಲಕ್ಷ್ಮೀ ದೇವಿ ಅಥವಾ ಶುಕ್ರನನ್ನು ನೀವು ಪ್ರಾರ್ಥಿಸಬೇಕು. ಓಂ ಶ್ರೀಂ ನಮಃ ಈ ಮಂತ್ರವನ್ನ ನೀವು ಹೇಳ್ಕೊಳ್ಳೋದ್ರಿಂದ ನಿಮಗೆ ಸಮೃದ್ಧಿಯನ್ನ ನೀವು ಆಕರ್ಷಿಸ್ಲಿಕ್ಕೆ ಸಹಾಯ ಮಾಡುತ್ತದೆ. ಮಿಥುನ ರಾಶಿಯವರಿಗೆ ನೀವು ನಿಮ್ಮ ಒಂದು ಆ ಕೆಲಸ ಕಾರ್ಯಗಳಲ್ಲಿ ನೀವು ಒಳ್ಳೆಯ ದಿನ ಅಂತಾನೆ ನೀವು ಭಾವಿಸಬಹುದು. ಹಾಗೆಯೇ ನಿಮಗೆ ನಿಮ್ಮ ಹೊಸ ವಿಚಾರಗಳಿಗೆ ಇವತ್ತಿನ ದಿನದಲ್ಲಿ ಆ ಬೇ ಆ ಮನ್ನಣೆಯನ್ನ ಕೂಡ ನೀವು ಪಡ್ಕೊಳ್ಬಹುದಾಗಿರುತ್ತೆ. ಹಾಗೆಯೇ ನಿಮ್ಮ ಆರೋಗ್ಯ ಸಮಸ್ಯೆಯನ್ನು ಕೂಡ ನೀವು ಆ ಜಾಗ್ರತೆಯಿಂದ ನೋಡ್ಕೊಳ್ಬೇಕು. ನೀವು ನಿಮ್ಮ ಪ್ರೀತಿ ಪಾತ್ರರೊಂದಿಗೆ, ಕುಟುಂಬದೊಂದಿಗೆ ನಿಮ್ಮ ಕೆಲವು ಸಂವಹನದಿಂದ ಅಥವಾ ನೀವು ತಪ್ಪಾಗಿ ಮಾತಾಡೋದ್ರಿಂದ ಜಗಳಗಳು ಉದ್ಭವಿಸ್ಬೋದು. ಹಾಗೆಯೇ ನಿಮ್ಮ ಭಿನ್ನಾಭಿಪ್ರಾಯಗಳು ಉಂಟಾಗಿ ನಿಮ್ಮ ಸಂಬಂಧವೂ ಕೂಡ ಹಾಳಾಗುವ ಸಾಧ್ಯತೆ ಹೆಚ್ಚಿರುತ್ತದೆ. ಆದ್ರಿಂದ ನೀವು ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ತಾಳ್ಮೆಯಿಂದ, ಸಹನೆಯಿಂದ ನೀವು ವರ್ತಿಸಬೇಕು. ಹಣಕಾಸಿನ ವಿಚಾರದಲ್ಲಿ ನೋಡೋದಾದ್ರೆ ನಿಮಗೆ ಹಣಕಾಸಿನ ಆದಾಯವು ಮಧ್ಯಮ ರೀತಿಯಲ್ಲಿರುತ್ತೆ. ಹಾಗೆಯೇ ಈ ಬೇಡದೇ ಇರುವಂತಹ ಯಾವುದೇ ಆ ಅಪ್ಲಿಕೇಶನ್ಸ್ಗಳಿಗೆ ನೀವು ಆ ಇದ ಜೂಜಾಟ ಆಡುವಂತಹ ಅಪ್ಲಿಕೇಶನ್ಸ್ಗಳನ್ನ ನೀವು ತಪ್ಪಿಸಿ. ಪ್ರಯಾಣ ಮಾಡೋದಾದ್ರೆ ಕಲಿಕೆಗೋಸ್ಕರ ಪ್ರಯಾಣ ಅಥವಾ ಎಜುಕೇಶನಲ್ ಟ್ರಿಪ್ಸು ನಿಮ್ಗೆ ತುಂಬಾನೇ ಅನುಕೂಲಕರವಾಗಿದೆ. ಮಿಥುನ ರಾಶಿಯವರಿಗೆ ಬುಧ ಮತ್ತು ಸೂರ್ಯ ಗುರು ಗ್ರಹಗಳು ಬೆಂಬಲಿತವಾಗಿದೆ. ಅದೃಷ್ಟ ಸಂಖ್ಯೆ ಮೂರು, ಐದು ಮತ್ತು ಏಳು. ಅದೃಷ್ಟ ಬಣ್ಣ ಹಳದಿ ಮತ್ತು ಹಸಿರು. ಉತ್ತಮ ಸಮಯ ಮಧ್ಯಾಹ್ನದಿಂದ ಸಂಜೆಯವರೆಗೆ. ಉತ್ತಮ ದಿಕ್ಕು ಪಶ್ಚಿಮ ಮತ್ತು ಉತ್ತರ. ಮಿಥುನ ರಾಶಿಯವರು ಬ್ರಹ್ಮ ಅಥವಾ ಸರಸ್ವತಿಯನ್ನ ನೀವು ಪ್ರಾರ್ಥಿಸಬೇಕು. ಓಂ ಐಂ ಸರಸ್ವತೈ ನಮಃ ಈ ಮಂತ್ರವನ್ನು ನೀವು ಹನ್ನೊಂದು ಬಾರಿ ಹೇಳಿಕೊಳ್ಳೋದ್ರಿಂದ ನಿಮ್ಗೆ ಆಶೀರ್ವಾದವನ್ನ ನೀವು ಪಡೆಯಬಹುದು. ಕರ್ಕ ರಾಶಿಯವರಿಗೆ ನೀವು ಇವತ್ತಿನ ದಿನದಲ್ಲಿ ಯಾವುದೇ ಹೊಸ ಕೆಲಸಗಳನ್ನ ಅಥವಾ ಹೊಸ ಯೋಜನೆಗಳನ್ನ ನಿಮ್ಗೆ ಹೊಸ ಯೋಜನೆಗಳು, ಅವಕಾಶಗಳು ನಿಮ್ಗೆ ಹುಡುಕೊಂಡು ಬರ್ತವೆ. ಹಾಗೆ ಆರೋಗ್ಯ ವಿಚಾರದಲ್ಲಿ ನೋಡೋದಾದ್ರೆ ನಿಮ್ಗೆ ಜೀರ್ಣಾಂಗ ವ್ಯವಸ್ಥೆ ಅಥವಾ ಆ ಊಟದ ಜೀರ್ಣಕಾರಿ ಸಮಸ್ಯೆಗಳು ನಿಮ್ಗೆ ಕಾಣಿಸ್ಕೊಳ್ಬೋದು. ಆದ್ದರಿಂದ ಅತಿಯಾಗಿ ತಿನ್ನುವಂಥದ್ದು ಮತ್ತೆ ಸಮಯವಲ್ಲದ ಸಮಯದಲ್ಲಿ ನೀವು ಊಟ ಮಾಡೋದ್ರಿಂದ ನಿಮ್ಮ ಆರೋಗ್ಯ ಕೆಡುತ್ತೆ. ಆದ್ದರಿಂದ ನೀವು ಸರಿಯಾದ ಆಹಾರ ಪದ್ಧತಿಯನ್ನ ನೀವು ವ್ಯವಸ್ಥೆಯನ್ನ ಮಾಡಿಕೊಂಡು ನೀವು ಅದರ ತಕ್ಕಂತೆ ಊಟದ ಊಟವನ್ನು ಮಾಡೋದು ತುಂಬಾನೇ ಉತ್ತಮವಾಗಿದೆ. ಹಾಗೆಯೇ ನೀವು ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ನಿಮ್ಮ ಬಾಂಧವ್ಯ ಗಟ್ಟಿಯಾಗಬೇಕು ಅಂತ ಹೇಳಿದ್ರೆ ನಿಮ್ಮ ಭಾವನೆಗಳನ್ನ ಅವರಿಗೆ ವ್ಯಕ್ತಪಡಿಸೋದಾಗಿರ್ಲಿ ಅಥವಾ ಅವರ ಭಾವನೆಗಳನ್ನ ನೀವು ಕೇಳೋದು ತುಂಬಾನೇ ಒಳ್ಳೆಯದು. ಈ ತರ ಮಾಡೋದ್ರಿಂದ ನಿಮ್ಮ ಸಂಬಂಧಗಳು ಕೂಡ ಇನ್ನೂ ಬಲವಾಗಿ ಗಟ್ಟಿಯಾಗ್ತಾ ಹೋಗುತ್ತೆ. ಹಣಕಾಸಿನ ವಿಚಾರದಲ್ಲಿ ನೋಡೋದಾದ್ರೆ ನಿಮಗೆ ಆ ಹೆಚ್ಚಿನ ಖರ್ಚು ನಿಮ್ಗೆ ಬರ್ಬೋದು. ಆದ್ದರಿಂದ ಸೇವಿಂಗ್ಸ್ ಅನ್ನ ಮಾಡೋದು ತುಂಬಾನೇ ಒಳ್ಳೆಯದು. ಕರ್ಕ ರಾಶಿಯವರು ಪ್ರಯಾಣ ಮಾಡೋದಾದ್ರೆ ಸ್ಥಳೀಯ ಪ್ರಯಾಣ ಪ್ರವಾಸಗಳಿಗೆ ಹೋಗುವಂಥದ್ದು ಮತ್ತೆ ನಿಮ್ಮ ಅಕ್ಕಪಕ್ಕ ಇರುವಂತಹ ಯಾವ್ದಾದ್ರು ಎಕ್ಸಿಬಿಷನ್ಸ್ ಈ ತರ ಹೋಗೋದ್ರಿಂದ ನಿಮ್ಗೆ ಸಂತೋಷನೂ ಆಗತ್ತೆ ಮತ್ತೆ ನೀವು ನಿಮ್ಮ ಒಂದು ವಿಶ್ರಾಂತಿಯನ್ನ ಕೂಡ ನೀವು ತೆಗೆದುಕೊಳ್ಬಹುದು. ಕರ್ಕ ರಾಶಿಯವರಿಗೆ ಚಂದ್ರ, ಗುರು ಮತ್ತು ಸೂರ್ಯ ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಸಂಖ್ಯೆ ಎರಡು ಮತ್ತು ಏಳು. ಅದೃಷ್ಟ ಬಣ್ಣ ಬಿಳಿ ಮತ್ತು ಬೆಳ್ಳಿ. ಉತ್ತಮ ಸಮಯ ಸಂಜೆ ಅಥವಾ ಸೂರ್ಯಾಸ್ತದ ನಂತರ. ಉತ್ತಮ ದಿಕ್ಕು ಉತ್ತರ ಮತ್ತು ಈಶಾನ್ಯ. ಕರ್ಕ ರಾಶಿಯವರು ಚಂದ್ರನನ್ನು ನೀವು ಪ್ರಾರ್ಥಿಸಬೇಕು. ಓಂ ಚಂದ್ರಾಯ ನಮಃ ಈ ಮಂತ್ರವನ್ನ ನೀವು ಹನ್ನೊಂದು ಬಾರಿ ಹೇಳಿಕೊಳ್ಳೋದ್ರಿಂದ ನಿಮ್ಗೆ ಇವತ್ತಿನ ದಿನದಲ್ಲಿ ಎಲ್ಲವೂ ಶುಭವಾಗುತ್ತದೆ.
ಸಿಂಹ ರಾಶಿಯವರಿಗೆ ಇವತ್ತಿನ ದಿನದಲ್ಲಿ ನಿಮಗೆ ಹೊಸ ಜವಾಬ್ದಾರಿಗಳು ನಿಮಗೆ ಬರಬಹುದು. ಹಾಗೆಯೇ ನೀವು ಜನ ಮನ್ನಣೆಗೂ ಕೂಡ ನೀವು ಆಗಬಹುದು. ಆರೋಗ್ಯ ವಿಚಾರದಲ್ಲಿ ನೋಡೋದಾದ್ರೆ ನಿಮಗೆ ಹೃದಯಕ್ಕೆ ಸಂಬಂಧಿತ ಅಥವಾ ಬೆನ್ನು ಮೂಳೆಗೆ ಸಂಬಂಧಿಸಿದ ನೀವು ಸಮಸ್ಯೆಗಳನ್ನ ನೀವು ನೋಡಬಹುದು. ಆದ್ದರಿಂದ ಅತಿಯಾಗಿ ಸ್ಟ್ರೆಸ್ ಅನ್ನ ತಗೊಳ್ಳೋದಕ್ಕೆ ಹೋಗ್ದೇನೆ ವಿಶ್ರಾಂತಿ ವಿಶ್ರಾಂತಿಯನ್ನ ಪಡೆಯೋದು ಉತ್ತಮ. ಹಣಕಾಸಿನ ವಿಚಾರದಲ್ಲಿ ನೋಡೋದಾದ್ರೆ ನಿಮಗೆ ಉತ್ತಮ ಆದಾಯವನ್ನ ನೀವು ನೋಡಬಹುದಾಗಿರತ್ತೆ. ಪ್ರಯಾಣ ಮಾಡೋದಾದ್ರೆ ನಿಮಗೆ ನಿಮ್ಮ ವಿಶ್ರಾಂತಿಗೋಸ್ಕರ ಅಥವಾ ಕುಟುಂಬದ ಸಂತೋಷಕ್ಕಾಗಿ ಪ್ರಯಾಣ ಮಾಡೋದು ಉತ್ತಮವಾಗಿದೆ. ಸಿಂಹ ರಾಶಿಯವರಿಗೆ ಸೂರ್ಯ, ಗುರು ಮತ್ತು ಮಂಗಳ ಗ್ರಹವು ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಸಂಖ್ಯೆ ಒಂದು ಮತ್ತು ಐದು. ಅದೃಷ್ಟ ಬಣ್ಣ ಗೋಲ್ಡನ್ ಕಲರ್ ಮತ್ತು ಕಿತ್ತಳೆ ಬಣ್ಣ. ಉತ್ತಮ ಸಮಯ ಮಧ್ಯಾಹ್ನದಿಂದ ಮದ್ ಸಂಜೆಯವರೆಗೆ. ಉತ್ತಮ ದಿಕ್ಕು ಪೂರ್ವ ಮತ್ತು ದಕ್ಷಿಣ. ಸಿಂಹ ರಾಶಿಯವರು ಸೂರ್ಯನನ್ನು ನೀವು ಪ್ರಾರ್ಥಿಸಬೇಕು. ಓಂ ಸೂರ್ಯಾಯ ನಮಃ ಈ ಮಂತ್ರವನ್ನ ಹೇಳ್ಕೊಳ್ಳೋದ್ರಿಂದ ಸಿಂಹ ರಾಶಿಯವರಿಗೆ ತುಂಬಾನೇ ಉಪಯುಕ್ತವಾಗುತ್ತದೆ. ಕನ್ಯಾ ರಾಶಿಯವರಿಗೆ ಇವತ್ತಿನ ದಿನದಲ್ಲಿ ನೀವು ಆ ಸೋಷಿಯಲ್ ಸರ್ವಿಸ್ ರಿಲೇಟೆಡ್ ವರ್ಕ್ಸ್ ಮಾಡೋದು ಅಥವಾ ನಿಮ್ಮ ಒಂದು ಕೆಲಸಕ್ಕೋಸ್ಕರ ಗೋ ನಿಮ್ಮ ಗುರಿಯನ್ನ ಮುಟ್ಲಿಕ್ಕೋಸ್ಕರ ನೀವು ಶ್ರಮ ಹಾಕೋದು ತುಂಬಾನೇ ಯಶಸ್ವಿಯನ್ನ ನೀವು ಕಾಣಬಹುದಾಗಿರುತ್ತೆ. ಆರೋಗ್ಯ ವಿಚಾರದಲ್ಲಿ ನೋಡೋದಾದ್ರೆ ನಿಮಗೆ ಚರ್ಮ ಸಂಬಂಧಿತ ಸಮಸ್ಯೆಗಳು ನಿಮಗೆ ಕಾಣಿಸ್ಕೊಳ್ಬಹುದು. ಆದ್ದರಿಂದ ಅತಿಯಾಗಿ ನೀರನ್ನ ಸೇವಿಸೋದು ಉತ್ತಮ. ಹಣಕಾಸಿನ ವಿಚಾರದಲ್ಲಿ ನೋಡೋದಾದ್ರೆ ನಿಮಗೆ ನೀವು ಆ ಸ್ಥಿರವಾದ ಲಾಭವನ್ನ ಅನುಭವಿಸ್ತಿರ್ತೀರಿ. ಹಾಗೆಯೇ ಪ್ರಯಾಣ ಮಾಡೋದಾದ್ರೆ ಸಣ್ಣ ಪ್ರಯಾಣಗಳು ಅಥವಾ ಕೆಲಸಕ್ಕಾಗಿ ಪ್ರಯಾಣಗಳು ಉತ್ತಮವಾಗಿದೆ. ಕನ್ಯಾ ರಾಶಿಯವರಿಗೆ ಬುಧ, ಗುರು ಮತ್ತು ಶುಕ್ರ ಗ್ರಹಗಳು ಬೆಂಬಲಿತವಾಗಿದೆ. ಅದೃಷ್ಟ ಸಂಖ್ಯೆ ಐದು ಮತ್ತು ಎಂಟು. ಅದೃಷ್ಟ ಬಣ್ಣ ಬೂದು. ಉತ್ತಮ ಸಮಯ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೆ. ಉತ್ತಮ ದಿಕ್ಕು ಉತ್ತರ ಮತ್ತು ಪೂರ್ವ. ಕನ್ಯಾ ರಾಶಿಯವರು ಸರಸ್ವತಿ ಅಥವಾ ವಿಷ್ಣು ದೇವನನ್ನು ನೀವು ಪ್ರಾರ್ಥಿಸಬೇಕು. ಓಂ ಐಂ ಸರಸ್ವತೈ ನಮಃ ಈ ಮಂತ್ರವನ್ನ ಹೇಳ್ಕೊಳ್ಳೋದ್ರಿಂದ ಇವತ್ತಿನ ದಿನದಲ್ಲಿ ನಿಮಗೆ ಎಲ್ಲವೂ ಕೂಡ ಶುಭವಾಗುತ್ತದೆ. ಇಂದಿನ ದಿನದಲ್ಲಿ ಯಾರೆಲ್ಲ ತಮ್ಮ ಬರ್ತ್ಡೇನ ಸೆಲೆಬ್ರೇಟ್ ಮಾಡ್ತಿದ್ದೀರೋ ನೀವೆಲ್ಲ ನಿಮ್ಮ ಬರ್ತ್ ಡೀಟೇಲ್ಸ್ ಅನ್ನು ನಮ್ಮ ಕಮೆಂಟ್ ಸೆಕ್ಷನ್ ಅಲ್ಲಿ ಅಪ್ಡೇಟ್ ಮಾಡಿ. ಅಪ್ಡೇಟ್ ಮಾಡಿದವರಲ್ಲಿ ಯಾರನ್ನಾದರೂ ಒಬ್ಬರನ್ನು ಆಯ್ಕೆ ಮಾಡಿ ಅವರಿಗೆ ಅವರ ಸಮಸ್ಯೆ ಅಥವಾ ಪ್ರಶ್ನೆ ಏನೇ ಇದ್ದರೂ ಅದಕ್ಕೆ ನಮ್ಮ ಆ್ಯಪ್ನಲ್ಲಿನ ಪಂಡಿತರು ನಿಮಗೆ ಫ್ರೀಯಾಗಿ ಪ್ರಿಡಿಕ್ಷನ್ ಅನ್ನ ಮಾಡ್ತಾರೆ. ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತೆ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ನಮ್ಮ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಶನ್ ಬರುತ್ತೆ. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ನಮ್ಮ ಪೇಜ್ನಲ್ಲಿ ಇನ್ಫಾರ್ಮೇಟಿವ್ ವಿಡಿಯೋಸ್ ಕೂಡ ಲಭ್ಯವಿದೆ. ಹಾಗಾಗಿ ನಮ್ಮ ಪೇಜನ್ನು ಫಾಲೋ ಮಾಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ.
ತುಲಾ ರಾಶಿಯವರಿಗೆ ನಿಮಗೆ ಇವತ್ತಿನ ದಿನದಲ್ಲಿ ನಿಮ್ಮ ಕೆಲಸದಲ್ಲಿ ಯಾವುದೇ ರೀತಿಯಾದಂತಹ ಅಡೆತಡೆಗಳನ್ನ ನೀವು ಎದುರು ನೋಡೋದಿಲ್ಲ. ಆದರೆ ನಿಮ್ಮ ಕೆಲಸಕ್ಕೆ ನೀವು ಪರಿಶ್ರಮವನ್ನ, ನಿಮ್ಮ ಶ್ರಮವನ್ನ ನೀವು ತುಂಬಾನೇ ವ್ಯಯಿಸಬೇಕಾಗುತ್ತದೆ. ಆರೋಗ್ಯ ವಿಚಾರದಲ್ಲಿ ನೋಡೋದಾದ್ರೆ ಬೆನ್ನಿಗೆ ಸಂಬಂಧಪಟ್ಟ ಹಾಗೆ ನೀವು ಸಮಸ್ಯೆಯನ್ನ ಕಾಣ್ತಾ ಇರ್ತೀರಿ. ಯಾಕೆಂದ್ರೆ ನೀವು ಕೂರುವ ಭಂಗಿಯ ಒಂದು ಸಮಸ್ಯೆಯಿಂದಾಗಿ ನಿಮಗೆ ಈ ತರ ಬೆನ್ನು ನೋವು, ಸೊಂಟ ನೋವು ಬರುವ ಸಾಧ್ಯತೆ ಹೆಚ್ಚಿದೆ. ಹಾಗೆಯೇ ನಿಮ್ಗೆ ಆ ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ನೀವು ಆ ಸಮಯವನ್ನ ಕಳೆಯೋದ್ರಿಂದ ನಿಮ್ಮ ಒಂದು ಸಂಬಂಧವು ಕೂಡ ತುಂಬಾನೇ ಬಲಗೊಳ್ಳುತ್ತದೆ. ಹಣಕಾಸಿನ ವಿಚಾರದಲ್ಲಿ ನೋಡೋದಾದ್ರೆ ನಿಮಗೆ ಆ ಸಮತೋಲಿತ ಅಂದ್ರೆ ನಿಮಗೆ ಬ್ಯಾಲೆನ್ಸ್ಡ್ ಆಗಿ ಇರುತ್ತೆ. ಯಾವುದೇ ಅತಿಯಾದ ಖರ್ಚು ಇರೋದಿಲ್ಲ, ಅತಿಯಾದ ಲಾಭವೂ ಕೂಡ ಇರೋದಿಲ್ಲ. ಆದ್ರಿಂದ ನಿಮ್ಮ ಹಣಕಾಸಿನ ವ್ಯವ ವ್ಯವಹಾರಗಳು ತುಂಬಾನೇ ಬ್ಯಾಲೆನ್ಸ್ಡ್ ಆಗಿ ಇರತ್ತೆ. ಪ್ರಯಾಣ ಮಾಡೋದಾದ್ರೆ ನಿಮಗೆ ಆ ಸಣ್ಣ ಪ್ರಯಾಣಗಳು ಉತ್ತಮವಾಗಿದೆ, ಆದ್ರೆ ಶ್ರಮದಾಯಕವಾದಂತಹ ಪ್ರಯಾಣಗಳು ಉತ್ತಮವಲ್ಲ. ತುಲಾ ರಾಶಿಯವರಿಗೆ ಶುಕ್ರ ಮತ್ತು ಬುಧ ಮತ್ತು ಗುರುಗ್ರಹಗಳು ಬೆಂಬಲಿತವಾಗಿದೆ. ಅದೃಷ್ಟ ಸಂಖ್ಯೆ ಆರು ಮತ್ತು ಒಂಬತ್ತು. ಅದೃಷ್ಟ ಬಣ್ಣ ನೀಲಿ. ಉತ್ತಮ ಸಮಯ ರಾತ್ರಿಯಿಂದ ಮಧ್ಯಾಹ್ನದವರೆಗೆ. ಉತ್ತಮ ದಿಕ್ಕು ಪಶ್ಚಿಮ ಮತ್ತು ಉತ್ತರ. ತುಲಾ ರಾಶಿಯವರು ಲಕ್ಷ್ಮಿ ಅಥವಾ ಶುಕ್ರನನ್ನು ನೀವು ಪ್ರಾರ್ಥಿಸಬೇಕು. ಓಂ ಶ್ರೀಂ ನಮಃ ಅಥವಾ ಓಂ ಶುಕ್ರಾಯ ನಮಃ ಈ ಮಂತ್ರವನ್ನ ನೀವು ಹನ್ನೊಂದು ಬಾರಿ ಹೇಳ್ಕೊಳ್ಳೋದ್ರಿಂದ ನಿಮ್ ನಿಮಗೆ ಶುಕ್ರನ ಶಕ್ತಿಯನ್ನು ನೀವು ಬಲಪಡಿಸಲು ಸಹಾಯ ಮಾಡುತ್ತದೆ. ವೃಶ್ಚಿಕ ರಾಶಿಯವರಿಗೆ ಇವತ್ತಿನ ದಿನದಲ್ಲಿ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನೀವು ನಿರ್ವಹಣೆಯ ಬಿಕ್ಕಟ್ಟನ್ನ ಅಥವಾ ನಿಮ್ಮ ಬಿಸ್ನೆಸ್ನಲ್ಲಿ ನೀವು ಸ್ವಲ್ಪ ತೊಂದರೆಗಳನ್ನ ಎದುರು ನೋಡಬಹುದು. ಹಾಗೆ ಆರೋಗ್ಯ ವಿಚಾರದಲ್ಲಿ ನೋಡೋದಾದ್ರೆ ನೀವು ತುಂಬಾನೇ ಒತ್ತಡವನ್ನ ಅನುಭವಿಸ್ತಿರ್ತೀರಿ, ಹಾಗಾಗಿ ವಿಶ್ರಾಂತಿಯನ್ನ ಪಡೆಯೋದು ಉತ್ತಮವಾಗಿದೆ. ಹಣಕಾಸಿನ ವಿಚಾರದಲ್ಲಿ ನೋಡೋದಾದ್ರೆ ನಿಮಗೆ ಆ ಹೂಡಿಕೆ ಮಾಡುವಾಗ ತುಂಬಾನೇ ಎಚ್ಚರಿಕೆಯಿಂದ ನೀವು ಹೂಡಿಕೆಯನ್ನ ಮಾಡೋದು ಒಳ್ಳೆಯದು. ಪ್ರಯಾಣ ಮಾಡೋದಾದ್ರೆ ನಿಮ್ಮ ಆ ಅನುಭವಕ್ಕಾಗಿ ಅಥವಾ ಕಲಿಯೋದಕ್ಕೋಸ್ಕರ ನೀವು ಪ್ರಯಾಣ ಮಾಡೋದು ತುಂಬಾನೇ ಅನುಕೂಲಕರವಾಗಿದೆ. ವೃಶ್ಚಿಕ ರಾಶಿಯವರಿಗೆ ಮಂಗಳ ಮತ್ತು ಗುರುಗ್ರಹವು ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಸಂಖ್ಯೆ ಒಂಬತ್ತು ಮತ್ತು ಮೂರು. ಅದೃಷ್ಟ ಬಣ್ಣ ಕೆಂಪು ಮತ್ತು ಮರೂನ್ ಕಪ್ಪು. ಉತ್ತಮ ಸಮಯ ಸಂಜೆ ಅಥವಾ ಮಧ್ಯಾಹ್ನ. ಉತ್ತಮ ದಿಕ್ಕು ದಕ್ಷಿಣ ಮತ್ತು ಪೂರ್ವ. ವೃಶ್ಚಿಕ ರಾಶಿಯವರು ಕಾರ್ತಿಕೇಯ ಅಥವಾ ಶಿವನನ್ನು ನೀವು ಪ್ರಾರ್ಥಿಸಬೇಕು. ಓಂ ಅಂಗಾರಕಾಯ ನಮಃ ಈ ಮಂತ್ರವನ್ನ ನೀವು ಪಠಿಸೋದ್ರಿಂದ ನಿಮಗೆ ಇವತ್ತಿನ ದಿನದಲ್ಲಿರುವಂತಹ ಅಡೆತಡೆಗಳು ಕೂಡ ದೂರವಾಗುತ್ತದೆ. ಧನುರಾಶಿಯವರಿಗೆ ನಿಮಗೆ ಟ್ರಾವೆಲ್ ರಿಲೇಟೆಡ್ ಅಥವಾ ಯಾವುದಾದ್ರೂ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಟ್ರಾವೆಲ್ ಮಾಡುವಂತ ಕೆಲಸಗಳು ನಿಮಗೆ ತುಂಬಾನೇ ಒಳ್ಳೆಯದಾಗಿದೆ. ಆರೋಗ್ಯ ವಿಚಾರದಲ್ಲಿ ನೋಡೋದಾದ್ರೆ ನಿಮಗೆ ಸೊಂಟ ಅಥವಾ ತೊಡೆಗೆ ಸಂಬಂಧಿಸಿದ ಹಾಗೆ ಸಮಸ್ಯೆಗಳನ್ನ ನೀವು ಕಾಣಬಹುದು. ಹಣಕಾಸಿನ ವಿಚಾರದಲ್ಲಿ ನೋಡೋದಾದ್ರೆ ನೀವು ಹೂಡಿಕೆ ಮಾಡ್ಲಿಕ್ಕೆ ಅಥವಾ ವಿದೇಶಕ್ಕೆ ಹೋಗೋದಕ್ಕೆ, ವಿದೇಶಗಳಲ್ಲಿನ ಉದ್ಯಮಗಳಿಗೆ ನೀವು ಇನ್ವೆಸ್ಟ್ಮೆಂಟ್ ಮಾಡೋದು ನಿಮ್ಗೆ ಒಳ್ಳೆಯದು, ಲಾಭ ಬರುವಂತ ಸಾಧ್ಯತೆ ಇದೆ. ಆದರೆ ಎಚ್ಚರಿಕೆಯಿಂದ ನೀವು ಮುಂದುವರಿಯಬೇಕು.
ಪ್ರಯಾಣ ಮಾಡೋದಾದ್ರೆ ದೂರದ ಪ್ರಯಾಣಗಳು ಒಳ್ಳೆಯದು, ಆದರೆ ನಿಮ್ಮ ಒಂದು ರಸ್ತೆಯಲ್ಲಿ ನೀವು ತುಂಬಾನೇ ಹುಷಾರಾಗಿ ಇರಬೇಕಾಗುತ್ತದೆ. ಧನುರಾಶಿಯವರಿಗೆ ಗುರು, ಸೂರ್ಯ ಮತ್ತು ಮಂಗಳ ಗ್ರಹವು ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಸಂಖ್ಯೆ ಮೂರು, ಏಳು ಮತ್ತು ಒಂಬತ್ತು. ಅದೃಷ್ಟ ಬಣ್ಣ ನೀಲಿ ಮತ್ತು ನೇರಳೆ. ಉತ್ತಮ ಸಮಯ ಬೆಳಗ್ಗೆಯಿಂದ ಮಧ್ಯಾಹ್ನ. ಉತ್ತಮ ದಿಕ್ಕು ಪೂರ್ವ ಮತ್ತು ಉತ್ತರ. ಧನುರಾಶಿಯವರು ಬ್ರಹ್ಮ ಅಥವಾ ಗುರುವನ್ನ ನೀವು ಪ್ರಾರ್ಥಿಸಬೇಕು. ಓಂ ಗುಂ ಗುರುವೇ ನಮಃ ಈ ಮಂತ್ರವನ್ನ ಹೇಳ್ಕೊಳ್ಳೋದ್ರಿಂದ ನಿಮಗೆ ಶುಭವಾಗುತ್ತದೆ. ಮುಂದಿನದು ಮಕರ ರಾಶಿ. ಮಕರ ರಾಶಿಯವರಿಗೆ ನೀವು ತುಂಬಾನೇ ದೀರ್ಘಕಾಲೀನವಾಗಿ ಕೆಲವೊಂದು ಕೆಲಸಗಳನ್ನ ಮಾಡ್ತಾ ಬಂದಿರ್ತೀರಿ ಅಥವಾ ನಿಮ್ಮ ಪ್ರಯತ್ನಗಳಿಗೆ ಇವತ್ತಿನ ದಿನದಲ್ಲಿ ಒಳ್ಳೆಯ ಫಲಿತಾಂಶಗಳನ್ನ ನೀವು ನಿರೀಕ್ಷಿಸಬಹುದು. ಹಾಗೆಯೇ ನಿಮ್ಮ ಆರೋಗ್ಯ ವಿಚಾರದಲ್ಲಿ ಕೂಡ ನೀವು ತುಂಬಾನೇ ಹುಷಾರಾಗಿ ಇರಬೇಕಾಗುತ್ತದೆ. ನೀವು ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ತುಂಬಾನೇ ಪ್ರಶಂಸಿಸಲಾಗುತ್ತದೆ. ಅಂದ್ರೆ ನೀವು ಅವರನ್ನ ಮೆಚ್ಕೊಳ್ಳೋದಾಗಿರ್ಲಿ, ಅವರು ನಿಮ್ಮನ್ನ ಮೆಚ್ಚಿಕೊಳ್ಳೋದು, ನೀವು ಒಬ್ಬರಿಗೊಬ್ಬರು ತುಂಬಾನೇ ಬೆಂಬಲಿತವಾಗಿರ್ತೀರಿ. ಹಣಕಾಸಿನ ವಿಚಾರದಲ್ಲಿ ನಿಮಗೆ ಹೂಡಿಕೆಗಳಿಂದ ನಿಮಗೆ ಲಾಭ ಬರುವಂತಹ ಸಾಧ್ಯತೆ ಹೆಚ್ಚಿದೆ. ಪ್ರಯಾಣ ಮಾಡೋದಾದ್ರೆ ಕೆಲಸಕ್ಕಾಗಿ ಪ್ರಯಾಣ ಅಥವಾ ಬಿಸ್ನೆಸ್ ರಿಲೇಟೆಡ್ ಪ್ರಯಾಣಗಳು ನಿಮಗೆ ಅನುಕೂಲಕರವಾಗಿದೆ. ಮಕರ ರಾಶಿಯವರಿಗೆ ಶನಿ, ಬುಧ ಮತ್ತು ಗುರುಗ್ರಹವು ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಸಂಖ್ಯೆ ನಾಲ್ಕು ಮತ್ತು ಎಂಟು. ಅದೃಷ್ಟ ಬಣ್ಣ ಕಂದು ಬಣ್ಣ ಮತ್ತು ಹಸಿರು. ಉತ್ತಮ ಸಮಯ ಮುಂಜಾನೆ. ಉತ್ತಮ ದಿಕ್ಕು ಉತ್ತರ ಮತ್ತು ಪಶ್ಚಿಮ. ಮಕರ ರಾಶಿಯವರು ಶಿವ ಅಥವಾ ಶನಿ ದೇವರನ್ನು ನೀವು ಪ್ರಾರ್ಥಿಸಬೇಕು. ಓಂ ನಮಃ ಶಿವಾಯ ಅಥವಾ ಓಂ ಶನೈಶ್ಚರಾಯ ನಮಃ ಈ ಮಂತ್ರವನ್ನ ನೀವು ಹೇಳ್ಕೊಳ್ಳೋದ್ರಿಂದ ಹನ್ನೊಂದು ಬಾರಿ ನಿಮಗೆ ಇವತ್ತಿನ ದಿನದ ಎಲ್ಲ ಅಡೆತಡೆಗಳು ಕೂಡ ದೂರವಾಗುತ್ತದೆ. ಮುಂದಿನದು ಕುಂಭರಾಶಿ. ಕುಂಭರಾಶಿಯವರಿಗೆ ನೀವು ಟೆಕ್ನಿಕಲ್ ರಿಲೇಟೆಡ್ ಅಥವಾ ಸೋಷಿಯಲ್ ಸರ್ವಿಸ್ ರಿಲೇಟೆಡ್ ಕೆಲಸಗಳಿಗೆ ನಿಮಗೆ ತುಂಬಾನೇ ಉತ್ತಮವಾಗಿದೆ. ಹಾಗೆಯೇ ನಿಮ್ಮ ಆರೋಗ್ಯ ವಿಚಾರದಲ್ಲಿಯೂ ಕೂಡ ನೀವು ತುಂಬಾನೇ ವಿಶ್ರಾಂತಿಯನ್ನ ಪಡೆಯೋದು ಮುಖ್ಯವಾಗಿರುತ್ತದೆ. ಹಣಕಾಸಿನ ವಿಚಾರದಲ್ಲಿ ನಿಮಗೆ ಲಾಭ ಬರುವ ಸಾಧ್ಯತೆ ಇದೆ. ಹಾಗೆಯೇ ನಿಮ್ಮ ಸಂಪನ್ಮೂಲಗಳು ಕೂಡ ಹಂಚಿಕೆಯಾಗುವ ಸಾಧ್ಯತೆ ಕೂಡ ಇದೆ. ಪ್ರಯಾಣ ಮಾಡೋದಾದ್ರೆ ನೀವು ನಿಮ್ಮ ಫ್ಯಾಮಿಲಿ ಜೊತೆ ಅಥವಾ ನಿಮ್ಮ ಫ್ರೆಂಡ್ಸ್ ಜೊತೆ ನೀವು ಪ್ರಯಾಣ ಮಾಡೋದು ತುಂಬಾನೇ ಉತ್ತಮವಾಗಿದೆ. ಶನಿ, ಬುಧ, ಗುರು ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಸಂಖ್ಯೆ ನಾಲ್ಕು ಮತ್ತು ಆರು, ಹನ್ನೊಂದು. ಅದೃಷ್ಟ ಬಣ್ಣ ನೀಲಿ ಮತ್ತು ಬೂದು ಬಣ್ಣ. ಉತ್ತಮ ಸಮಯ ಮಧ್ಯಾಹ್ನದಿಂದ ಸಂಜೆಯವರೆಗೆ. ಉತ್ತಮ ದಿಕ್ಕು ಉತ್ತರ ಮತ್ತು ವಾಯುವ್ಯ. ಕುಂಭರಾಶಿಯವರು ಶನಿದೇವರನ್ನು ನೀವು ಪ್ರಾರ್ಥಿಸಬೇಕು. ಓಂ ಶಂ ಶನೈಶ್ಚರಾಯ ನಮಃ ಈ ಮಂತ್ರವನ್ನ ನೀವು ಹನ್ನೊಂದು ಬಾರಿ ಹೇಳ್ಕೊಳ್ಳೋದ್ರಿಂದ ನಿಮಗೆ ಎಲ್ಲವೂ ಒಳ್ಳೆಯದಾಗುತ್ತದೆ.
ಮೀನರಾಶಿಯವರಿಗೆ ನೀವು ತುಂಬಾನೇ ಪ್ರೀತಿ ವಿಶ್ವಾಸದಿಂದ ನಿಮ್ಮ ಕೆಲಸಗಳನ್ನ ನೀವು ಮಾಡ್ತಿರ್ತೀರಿ. ಹಾಗೆ ನಿಮ್ಮ ಯಾವುದೇ ಬಿಸ್ನೆಸ್ ವಿಚಾರದಲ್ಲಿ ಆದ್ರೂ ಕೂಡ ನಿಮಗೆ ಒಳ್ಳೆಯ ಕ್ಷೇತ್ರಗಳಿಗೆ ನೀವು ಹೋಗುವ ಸಾಧ್ಯತೆ ಹೆಚ್ಚಿರುತ್ತದೆ. ಆರೋಗ್ಯ ವಿಚಾರದಲ್ಲಿ ಕೂಡ ನೀವು ತುಂಬಾನೇ ಅತಿಯಾಗಿ ಯೋಚಿಸೋದಾಗಿರ್ಲಿ, ಹಾಗೆ ಆ, ನಿಶಕ್ತಿಯಿಂದ ಇರೋದು ನಿಮ್ಗೆ ಕಾಣಿಸ್ಕೊಳ್ಬೋದು. ಹಾಗಾಗಿ ನೀವು ವಿಶ್ರಾಂತಿಯನ್ನ ಪಡೆಯೋದು ತುಂಬಾನೇ ಮುಖ್ಯವಾಗಿದೆ. ನೀವು ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ನೀವು ಆಳವಾದ ಸಂಪರ್ಕವನ್ನ ಇಟ್ಕೊಳ್ಬೇಕು ಅಂತ ಹೇಳಿದ್ರೆ ನಿಮ್ಮ ಭಾವನಾತ್ಮಕವಾಗಿ ನೀವು ಅವ್ರ ಜೊತೆ ಒಂದಾಗ್ಬೇಕಾಗುತ್ತದೆ. ಹಾಗೆ ಹಣಕಾಸಿನ ವಿಚಾರದಲ್ಲಿ ನಿಮಗೆ ಸೋಷಿಯಲ್ ಸರ್ವಿಸ್ ರಿಲೇಟೆಡ್ ಅಥವಾ ನಿಮಗೆ ಬಿಸ್ನೆಸ್ ರಿಲೇಟೆಡ್ ಲಾಭಗಳನ್ನ ನೀವು ನಿರೀಕ್ಷಿಸಬಹುದು. ಪ್ರಯಾಣ ಮಾಡೋದಾದ್ರೆ ನೀರಿನ ಸ್ಥಳಗಳಿಗೆ ಪ್ರಯಾಣ ಮಾಡೋದು ಉತ್ತಮವಾಗಿದೆ. ಮೀನರಾಶಿಯವರಿಗೆ ಗುರು, ಶುಕ್ರ ಮತ್ತು ಚಂದ್ರಗ್ರಹವು ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಸಂಖ್ಯೆ ಏಳು ಮತ್ತು ಹನ್ನೆರಡು. ಅದೃಷ್ಟ ಬಣ್ಣ ಹಸಿರು, ಲ್ಯಾವೆಂಡರ್, ನೀಲಿ ಬಣ್ಣ. ಉತ್ತಮ ಸಮಯ ಸಂಜೆ ಅಥವಾ ರಾತ್ರಿ. ಉತ್ತಮ ದಿಕ್ಕು ಉತ್ತರ ಮತ್ತು ಪೂರ್ವ. ಮೀನರಾಶಿಯವರು ವಿಷ್ಣು ಅಥವಾ ಕೃಷ್ಣ ಅಥವಾ ವರುಣದೇವನನ್ನು ನೀವು ಪ್ರಾರ್ಥಿಸಬೇಕು. ಓಂ ವೈಷ್ಣವೇ ನಮಃ ಈ ಮಂತ್ರವನ್ನ ನೀವು ಹನ್ನೊಂದು ಬಾರಿ ಹೇಳಿ ಶುಭವನ್ನು ಪಡೆಯಿರಿ. ಪ್ರಿಯ ವೀಕ್ಷಕರೇ, ನಮ್ಮ ಆ್ಯಪ್ನಲ್ಲಿ ನಿಮಗೆ ನಮ್ಮ ಪಂಡಿತ್ಸ್ ಜೊತೆ ನೀವು ಎಲ್ಲಿಂದ ಬೇಕಾದರೂ ಹೇಗೆ ಬೇಕಾದರೂ ನೀವು ಆನ್ಲೈನ್ನಲ್ಲಿ ಕನ್ಸಲ್ಟೇಷನ್ಸನ್ನು ತಗೊಳ್ಬಹುದಾಗಿರತ್ತೆ. ಹಾಗೆ ನೀವು ಯಾವ ಲ್ಯಾಂಗ್ವೇಜಲ್ಲಿ ಬೇಕಾದರೂ ನೀವು ನಮ್ಮ ಪಂಡಿತ್ಸ್ ಜೊತೆ ಮಾತಾಡಬಹುದು. ಯಾಕೆಂದರೆ ನಮ್ಮ ಆ್ಯಪಲ್ಲಿ ನಿಮಗೆ ಎಲ್ಲ ಭಾಷೆಗಳಲ್ಲಿ ಕೂಡ ಕನ್ಸಲ್ಟೇಷನ್ಸ್ ಲಭ್ಯವಿದೆ. ಹಾಗೆ ನಿಮಗೆ ಯಾವುದೇ ಸಮಸ್ಯೆ ಇದ್ರೂ ನೀವು ಯಾವುದೇ ಸಂಕೋಚ ಇಲ್ದೇನೆ ನೀವಿರೋ ಜಾಗದಿಂದಾನೇ ನೀವು ಕಮ್ಯುನಿಕೇಟ್ ಮಾಡಬಹುದಾಗಿರತ್ತೆ. ಪ್ರಿಯ ವೀಕ್ಷಕರೇ, ನೀವೆಲ್ಲರೂ ಇಂದಿನ ದಿನ ಭವಿಷ್ಯವನ್ನ ಕೇಳಿ ಸಂತೋಷವಾಗಿದ್ದೀರಿ ಅಂತ ನಾನು ತಿಳ್ಕೊಳ್ತೀನಿ. ಹಾಗೆಯೇ ಇಂದಿನ ದಿನ ನಿಮಗೆ ದೇವರು ಆರೋಗ್ಯ, ಐಶ್ವರ್ಯ, ಸಂತೋಷ, ಶಾಂತಿ ಹಾಗೂ ಸಕಲ ಶುಭಗಳಿಂದ ತುಂಬಿರಲಿ ಎಂದು ಹೃದಯಪೂರ್ವಕವಾಗಿ ನಾನು ದೇವರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತೀನಿ. ನಾಳೆ ಮತ್ತೆ ನಾವು ನಿಮ್ಮೊಂದಿಗೆ ಹೊಸ ರಾಶಿಫಲ ಮತ್ತು ಪಂಚಾಂಗದ ಮಾಹಿತಿಯನ್ನ ಹಂಚಿಕೊಳ್ತೇವೆ. ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.